ಅಪ್ಪಾಜಿ, ಸುನಿಲನ ವರ್ತನೆ ಇತ್ತೀಚೆಗೆ ಕಾಡು ಮೃಗದಂತೆ ವರ್ತಿಸ್ತಾ ಇದ್ದಾನೆ. ಬಸವರಾಜನನ್ನೇ ತಂದ ಪಂಚ ಪ್ರಾಣ ಅನ್ಕೊಂಡಿದ್ದ ಅವನು ಈಗ ಈಗ ಅವನನ್ನು ಕಂಡರೆ ಬದ್ಧ ವೈರಿಯಂತೆ ನೋಡ್ತಿದ್ದಾನೆ. ಹೀಗೆ ಆದ್ರೆ ಏನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಅಪ್ಪಾಜಿ, ಗೊತ್ತಾಗ್ತಾ ಇಲ್ಲ.
ಶಂಕರ್, ಈ ಜಗನ್ನಾಥನ ಒಳನೋಟವು ಈ ರೀತಿ ಅಡ್ಡದಾರಿ ಹಿಡಿಯುವುದಕ್ಕೆ ಪ್ರಚೋದನೆ ನಡೆಯುತ್ತಿದೆ ಎಂದು ನನ್ನ ಅಭಿಪ್ರಾಯ. ಆತನು ಯಾವ ಸೇಡನ್ನು ಇಟ್ಟಿಕೊಂಡಿಲ್ಲ. ಆತನನ್ನು ಕೊಚ್ಚಿ ಹಾಕಬೇಕೆಂಬ ಪಣ ತೊಟ್ಟಿರುತ್ತಾನೆ.
ಒಂದೇ
ಆತನು ಯಾವ ಕೇಡಿಗೆ ಗುರಿಯಾಗುವುದರಲ್ಲಿ ಸಂದೇಶವೇ ಇಲ್ಲ. ಆತನು ನನ್ನ ಮಗ, ರಕ್ತ ಆ ರಕ್ತದಿಂದ ಹುಟ್ಟಿದ ನನ್ನ ಮಗ ಆ ನರಪಿಶಾಚಿಯ ಜೊತೆ ಗೆಳೆತನವನ್ನು ಬಳಸಿರುತ್ತಾನೆ. ಆತನು ಕೇಡಿಗೆ ಗುರಿಯಾಗುವುದರಲ್ಲಿ ಸಂದೇಹವಿಲ್ಲ. ಈಗ ಏನು ಮಾಡುವುದೆಂಬುದು ತಿಳಿಯಲಿಲ್ಲ ಶಂಕರ್, ತಿಳಿಯಲಾಗಿಲ್ಲ.
ಅಪ್ಪಾಜಿ, ಅಪ್ಪಾಜಿ, ಗುರುಗಳ ಕೃಪೆಯಿಂದ ದೇವರ ಅಂತಃಕರಣ ಹೊಂದಿದ್ದರೆ ಎಲ್ಲವೂ ಸುಗಮವಾಗಿ ಸಾಗುತ್ತದೆ. ಅಪ್ಪಾಜಿ, ನೀವು ನಡೀರಿ ಅಪ್ಪಾಜಿ, ನೀವು ನಡ್ರಿ, ಹೋಗಿ ವಿಶ್ರಾಂತಿ ತಗೊಳ್ಳಿ, ಹೋಗಿ ನಡ್ರಿ ಅಪ್ಪಾಜಿ. ಸಾವಿತ್ರಿ, ದೇವರ ಹತ್ರ ಏನ್ ಬೇಡ್ಕೊಂಡೆ ಸಾವಿತ್ರಿ?
ಅರೆ, ಆ ಭಗವಂತ ಸಿರಿ ಸಂಪತ್ತು ಸಕಲನ್ನು ಕೊಟ್ಟಿದ್ದಾನೆ, ಇನ್ನೇನ್ರಿ ಇದೆ ಬೇಡ್ಕೊಳ್ಳೋದಿಕ್ಕೆ?
ಸಾವಿತ್ರಿ, ಮುಖ್ಯವಾದ ವಿಷಯನ ಬಿಟ್ಟು ಹೇಳ್ತಾ ಇದೆಯಲ್ಲ ಸಾವಿತ್ರಿ ನೀನು.
ಅಂದ್ರೆ
ಅಂದರೆ ನೀನು ಆ ದೇವರಲ್ಲಿ ಮಕ್ಕಳನ್ನು ಕರುಣಿಸುವಂತ ಕೇಳ್ಕೊಳ್ಳಿಲ್ವಾ ಸಾವಿತ್ರಿ?
ಅಷ್ಟೇನಾ?
ಮತ್ತೆ ಏನ್ ಬೇಡ್ಕೊಂಡೆ ಸಾವಿತ್ರಿ?
ಅರೆ, ಆ ಭಗವಂತನ ಹತ್ರ ಮಕ್ಳು ಕೊಡಪ್ಪ ಅಂತ ಬೇಡ್ಕೊಂಡಿದ್ ಜೊತೆಗೆ ನಮ್ ಸುನೀಲಂಗೆ ಒಳ್ಳೆ ಬುದ್ಧಿನೂ ಕೊಡಪ್ಪ ಅಂತ ಬೇಡ್ಕೊಂಡೆ ಕಣ್ರಿ.
ಹ ಸಾವಿತ್ರಿ, ನೀನು ಕೇಳಿದ ಎಲ್ಲಾ ವರಗಳನ್ನು ಆ ದೇವರು ನಿಜವಾಗಿಯೂ ಕೊಡ್ತಾನೇನೆ? ಅದರಲ್ಲೂ ಬದಲಾಗಿರುವ ಸುನೀಲನ ವರ್ತನೆಯನ್ನು ಬದಲಾಯಿಸೋದಕ್ಕೆ ಜನ್ಮ ನೀಡಿದ ತಂದೆ ಅಲ್ಲ, ಸೃಷ್ಟಿಕರ್ತ ಬ್ರಹ್ಮನೇ ಬಂದ್ರು ಸಾಧ್ಯ ಇಲ್ಲ ಕಣೆ, ಸಾಧ್ಯ ಇಲ್ಲ.
ಯಾಕ್ರಿ ಈಗ ಮಾತಾಡ್ತೀರಾ? ಗರ್ಭಗುಡಿಲ್ ಕೂತಿರೋ ಆ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಂಡ್ರೆ ಕೊಡ್ಬೇಕು ಅಂತ ಅವನಿಗೆ ಅನ್ಸಿದ್ರೆ ಕೊಟ್ಟೆ ಕೊಡ್ತಾನೆ. ನೋಡಿ, ಆ ಭಗವಂತನ ಕರ್ತವ್ಯ ಕಣ್ರಿ. ಅವನಿಗೆ ಕೊಡ್ಬೇಕು ಅನ್ಸದ್ ಕೊಡ್ತಾನೆ, ಬಿಡ್ಬೇಕು ಅನ್ಸದ್ ಬಿಡ್ತಾನೆ. ಎಲ್ಲಾನು ಆ ಭಗವಂತನ ಪಾಲಿಗೆ ಬಿಟ್ಟಿದ್ದು.
ಹ್ಮ್ ಸಾವಿತ್ರಿ, ನಾಳೆ ಬರೋದು ಇವತ್ ಬರ್ಲಿ, ಇವತ್ ಬರೋದು ಈಗಲೇ ಬರ್ಲಿ ಅಂತ ಮುನ್ನಡೆದರೆ ಎಲ್ಲವೂ ಸುಲಭವಾಗುತ್ತದೆ.
ರೀ, ಯಾಕ್ರಿ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ?
ಸಾವಿತ್ರಿ, ನನ್ನ ಮನ್ಸಲ್ಲಿ ಇದ್ದಿದ್ದನ್ನ ಹೇಳ್ದೆ, ತಪ್ಪೇನೆ?
ತಪ್ಪಲ್ಲ ರೀ, ತಪ್ಪು ಅಂತ ಹೇಳ್ತಾ ಇಲ್ಲ. ಯಾಕೆ ಇಲ್ದೇ ಇರೋ ವಿಚಾರಗಳನ್ನೆಲ್ಲ ಮನ್ಸಲ್ಲಿ ಹಚ್ಕೊಂಡು ಕೊರಗ್ತಾ ಇದ್ದೀರಾ? ಸಮಾಧಾನ ಮಾಡ್ಕೊಳ್ರಿ.
ಹ್ಮ್ ಸಾವಿತ್ರಿ, ನನ್ನ ಮನ್ಸಿಗೆ ಸ್ವಲ್ಪ ಸರಿ ಇಲ್ಲ, ನಾನು ಬರ್ತೀನಿ, ನೀವು ಹೋಗಿರ ಮನೆಗೆ.
ರೀ, ಅಯ್ಯೋ ಭಗವಂತ, ನನ್ ಗಂಡ ಈ ರೀತಿ ಮನ್ಸಿಗೆ ಇಲ್ದೇ ಇರೋ ಯೋಚನೆಗಳನ್ನ ಹಚ್ಕೊಂಡು ಕೊರಗ್ತಾ ಇದ್ದಾರೆ. ಅವ್ರ ಮನ್ಸಿಗೆ ಸಮಾಧಾನ ಆಗೋ ಏನಾದ್ರೂ ಮಾತಾಡ್ಬೇಕು. ಏನ್ ಹೇಳಿ? ಹೌದು, ಸುಳ್ಳು ಹೇಳಿದ್ರು ಪರವಾಗಿಲ್ಲ, ನನ್ನ ಗಂಡ ಸಂತೋಷವಾಗಿರೋದನ್ನ ಮಾತ್ರ ನೋಡ್ಬೇಕು. ಅರಿ ರೀ,
ಏನ್ ಸಾವಿತ್ರಿ?
ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು ಅನ್ಕೊಂಡೆ.
ಅದೇನ್ ಹೇಳ್ ಸಾವಿತ್ರಿ?
ನಾನು ಗರ್ಭವತಿ ಆಗ್ತಾ ಇದ್ದೀನಿ ರೀ.
ಸಾವಿತ್ರಿ, ಏನ್ ಹೇಳ್ತಾ ಇದೀಯ? ನೀನ್ ಹೇಳ್ತಾ ಇರೋದು ನಿಜ ಏನೇ?
ಹೌದು ರೀ.
ಸಾವಿತ್ರಿ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಸಾವಿತ್ರಿ, ಜೇನುತುಪ್ಪಕ್ಕೆ ಕಲ್ಲು ಸಕ್ಕರೆ ತಿಂದು ಸವಿದಷ್ಟೇ ಸಂತೋಷ ಆಗ್ತಿದೆ ಸಾವಿತ್ರಿ, ಸಂತೋಷ ಆಗ್ತಿದೆ. ಅಂತೂ ಆ ಭಗವಂತ ನನಗೆ ಅಪ್ಪ ಅಂತ ಕರ್ಸ್ಕೊಳ್ಳೋ ಭಾಗ್ಯ ಕೊಂಟ ಸಾವಿತ್ರಿ. ನನಗೆ ತುಂಬಾ ಖುಷಿ ಆಗ್ತಿದೆ Savitri. I love you Savitri, I love you so much.
I love you ರೀ.